ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ಅಣ್ಣಾರ. ಇವತ್ತು ನಾವು ಬಂದಿದ್ದು ಅಮೀನಗಡ ಮಾರ್ಕೆಟ್ ನೋಡ್ರಿ. ನೋಡ್ತಿರೋದು ಮಾರ್ಕೆಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡ್ರಿ. ಇದು ಬೆಳಗ್ಗೆ 7:30 ಗಂಟೆ ಮಾರ್ಕೆಟ್ ನೋಡ್ರಿ. 7:30 ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ನೋಡ್ತಿರೋದು ಮರಿಗಳೆಲ್ಲ ಬಂದಿದೆ ನೋಡ್ರಿ. ನಿಮಗೆಲ್ಲ ಗೊತ್ತಿರೋದು ಇಲ್ಲಿ ಕಾಮನ್ ಆಗಿ ಜಾಸ್ತಿ ಎಳಗ ಮರಿನ ಬರ್ತೈತಿ. ಬರ್ರಿ, ಇಲ್ಲಿಂದನೇ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಇಲ್ಲೊಂದು ಮರಿ ಐತಿ ನೋಡ್ರಿ, ನೋಡ್ತಿರ್ಬೋದು. ಕರಿಗನ್ ಎಳಗದಾಗ. ಸಾವ್ಕಾರ, ಎಷ್ಟು ತಿಂಗಳೈತಿ ಮರಿ? ಅಲ್ಲ, ಎಷ್ಟು ತಿಂಗಳದೈತಿ? 10 ತಿಂಗಳದ. 25,000 ವ್ಯಾಪಾರ ಹೇಳತ್ತೀರಿನ ನೋಡ್ರಿ. 25,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರು. ಯಾರ ಕೇಳ್ಯಾರನ? ಎಷ್ಟು ತನ ನಡದ್ದೆ? 19-20 ತನ ನಡದ್ದೆ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ? 22 ಬಂದ್ರ ನೋಡ್ರಿ, ಫೈನಲ್ 22 ಬಂದ್ರ ಕೊಡ್ತೀನಿ ಅಂದ್ರ ನೋಡ್ರಿ ಮರಿ. ಹಾ, ನಮಸ್ಕಾರ. ಈ ಕಡೆ ಎಲ್ಲ ಅದಾವ ನೋಡ್ರಿ, ನೋಡ್ತಿರ್ಬೋದು. ಇಲ್ಲೊಂದ್ ಮರಿ ಐತಿ ನೋಡ್ರಿ, ಗೆರಿ ಬಿದ್ದೈತಿ ನೋಡ್ರಿ, ಕಣದ ಮರಿ ಇರ್ಬೋದು. ಅಣ್ಣ, ಎಷ್ಟಲ್ಲಿದೆ?
ಅಲ್ಲ ಹಚ್ಚಿ ನೋಡಣ, ಜೀರೋ ಅಲ್ಲ.
ಜೀರೋ ಅಲ್ಲ, ಜೀರೋ ಅಲ್ಲ ಅಂತ ನೋಡ್ರಿ. ಮರಿ ಬಿಗ್ ಸೈಜ್ ಐತಿ ನೋಡ್ತಿರ್ಬೋದು, ಕಡ್ಲ. ಏನ್ ಹೇಳ್ತೀರಿ ವ್ಯಾಪಾರ?
45,000 ಹೇಳ್ತಾರೆ.
45,000. ಯಾರ ಕೇಳ್ಯಾರ?
ಕೇಳ್ಯಾರ.
ಎಷ್ಟು ತನ ನಡದ್ದೆ?
32 ತನಕ ಕೇಳಕತ್ತಾರ.
32 ತನ ನಡದ್ದೆ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
38 ಬಂದ್ರೆ ಕೊಡ್ತಾರ.
38 ನೋಡ್ರಿ. ಈ ಮರಿ 38,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್ರು. ಯಾವ್ದೇನಿದೆ?
ಇದು ಅಮೀನಗಡ ಮರಿ ಅಣ್ಣ.
ಅಮೀನ್ಗಡ್ದು, ಅಮೀನ್ಗಡ್ದು ಅಂತ ನೋಡ್ರಿ ಮರಿ. ಆಟದ್ದೇನೇನ ಕಣಗಿನ ಐತಿ?
2 ತನ ಮಾಡೈತೆ.
ಎರಡು ಕಣ ನೋಡ್ರಿ. ಹಾಲಲ್ಲಾಗ ಎರಡು ಕಣ ಆಗೈತೆ ಅಂತ ನೋಡ್ರಿ. ಇದು ಫೋಟೋ ಹಿಡಿದ ಅಣ್ಣ?
ಫೋಟೋ ಹಿಡಿಯ ಇಲ್ಲ.
ಫೋಟೋ ಹಿಡಿಯಲ್ಲ, ಫೋಟೋ ಹಿಡಿಯಲ್ಲ ಅಂತ ನೋಡ್ರಿ ಮಾಲಕ್ರು. ಯಾರು ಬೇಕಾದ್ರೆ ಅವ್ರ ಅಣ್ಣಾರ್ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ನಂಬರ್ ಹೇಳ್ತೀರಣ್ಣ? ಹೇಳ್ರಣ್ಣ.
99
9964342201.
342201.
ನೋಡ್ರಿ, ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಆಲ್ಮೋಸ್ಟ್ ವ್ಯಾಪಾರ ನಡೆದೈತಿ, ಇದ್ರ ತಗೋಬೋದು, ಇರ್ಲಿಕ್ಕ ಏನ್ ಮಾಡಕ್ಕಾಗಲ್ಲ. ಇಲ್ಲೊಂದ್ ಮರಿ ಐತಿ ನೋಡ್ರಿ ಸಾಗರ, ಇದು ಎಷ್ಟಲ್ಲ? ಹಾಲಲ್ಲಿ, ಇದು ಹಾಲಲ್ಲಿ ಅಂತಾರ ನೋಡ್ರಿ. ಮರಿ ಕುರಿ ನೋಡ್ತಿರ್ಬೋದು, ಮರಿ ಬಿಗ್ ಸೈಜ್ ಮರಿ ಬಂದ ನೋಡ್ರಿ. ಮರಿ ಕುರಿ ಒಳಗ ಆಟದ ಮರಿ ಇದು ಕಣ ಆಗೈತಿ. ಏಸ್ ಆಗ್ಯಾವಣ್ಣ?
ಏಟು ಏನಾಗೈತಿ?
ಎರಡು ಕಣ ನೋಡ್ರಿ, ಎರಡು ಕಣ ಆಗ್ಯಾವಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ? 36,000. ವ್ಯಾಪಾರ ನಡತ್ತೇನ್ರಿ? ಎಷ್ಟು ತನ ನಡತ್ತೆ? 28ರ ತನ ನಡತ್ತೆ. ಮತ್ ಫೈನಲ್ ಏನ್ ಪ್ರೈಸ್ ಆದ್ರೂ ಕೊಡ್ತೀರಿ ನಾ? 30,000 ನೋಡ್ರಿ. ಈ ಮರಿ 30,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕರು. ಆಟದ ವಿಡಿಯೋ ಎಲ್ಲ ಅದ, ಆಟದ ವಿಡಿಯೋ ಎಲ್ಲ ಅದ ಅಂತಾರೆ ನೋಡ್ರಿ. ಯಾವ್ರೇನಿದು?
ಸುಳಿ ಬಾವಿ.
ಸುಳಿಬಾಯ್, ಸುಳಿಬಾಯ್. ನಿಮ್ಮ ಹೆಸರನ್ನ?
ಮಾದೇಶ.
ಮಾದೇಶ್, ಸುಳಿಬಾಯ್ ಮಾದೇಶ್ ಅನ್ನೋರು ನೋಡ್ರಿ. ಯಾರ ಪರಿಚಯ ಇದ್ರ ಅವ್ರ ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ನೋಡ್ರಿ, ಆ ಮರಿ ಎರಡು ಕಣ ಹಾಕಿದ್ದು, ಎರಡು ಕಣ ನಂಬರ್ಗೆ ಅಂತಾರೆ ಅವ್ರು. ಅಲಾ ಮರಿ ಇದು ನೋಡ್ರಿ. ಇದು ಜೀರೋ ಅಲ್ಲನ್ರಿ? ಇದು ಜೀರೋ ಅಲ್ಲ. ಇದನ್ನೇನು ಹೇಳ್ತೀರಪ್ಪ?
ಇದಕ್ಕೆ 32 ಹೇಳ್ತಾರೆ.
32. ಫೈನಲ್ ಏನು ಪ್ರೈಸ್ ಆದ್ರೆ ಕೊಡ್ತೀರಿ?
ಒಂದು 26, 27.
26 ಅಥವಾ 27,000 ನೋಡ್ರಿ. ಇದು 26 ಅಥವಾ 27,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್. ಇದು ಚೆನ್ನಾಗೈತೆ ನೋಡ್ರಿ ಸೈಜ್. ಇದು ಆಟದ ಹಿಡಿಯೋದ ಕಣ ಐತಿ ಇದು ಸೆಕೆಂಡ್ ನೋಡ್ರಿ.
ಸೆಕೆಂಡ್ ಆಗೈತಿ.
ಇದು ಒಂದು ಕಣ ಅದಂತ ಮರಿ ಐತಿ ನೋಡ್ರಿ. ಇಲ್ಲಿ ನೋಡ್ತಿರ್ಬೋದು ಇದು ಹಾಳ ಹಾಳ ಬಲ್ಲ ಬಿಳಿಕಾಲ ಐತಿ ಮರಿ, ಬಿಗ್ ಸೈಜ್ ಐತಿ ನೋಡ್ರಿ ಇದು. ಅವ್ರ ಮಾಲಕ್ರಿಲ್ಲ. ಸಾವುಕಾರ, ಇದು ಎಷ್ಟಲ್ಲ?
ಆರಲ್.
ಆರಲ್ಲೇನ? ಆರಲ್ಲಾಗ ಎಷ್ಟು ತಿಂಗಳೈತೆ?
5 ತಿಂಗಳ ಆಗೈತಿ.
5 ತಿಂಗಳು. ಏನು ಹೇಳ್ತೀರಿ ವ್ಯಾಪಾರ?
35.
35. ವ್ಯಾಪಾರ ನಡತ್ತೇನ? ಎಷ್ಟು ತನಕ ನಡತ್ತೆ?
27 ತನಕ ಕೇಳ.
27,000 ತನಕ ಕೇಳ್ಯಾರ. ಮತ್ತು ಫೈನಲ್ ಏನಾದ್ರು ಕೊಡ್ತೀರಿ?
32 ತನಕ.
32. ನೋಡ್ರಿ ಮರಿ, 32,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ನೋಡ್ರಿ, ಇಲ್ಲೊಂದು ಮರಿ ಐತಿ ನೋಡ್ರಿ, ನೋಡ್ತಿರ್ಬೋದು. ಅಣ್ಣ, ಎಷ್ಟಲ್ಲ ಇದು?
ಆರಲ್ಲ.
ಆರಲ್ಲಿ. ಆರಲ್ಲಿ ಬಂದು ಎಷ್ಟು ತಿಂಗಳು ಐತೆ?
ಈಗ ಒಂದು 2 ತಿಂಗಳು ಆತು.
ಈಗ 2 ತಿಂಗಳ. ಏನು ಹೇಳತ್ತೀರಿ ನೀವು ವ್ಯಾಪಾರ?
ಏ, ಹೇಳೇನ, ಯಾರು ಕೇಳಿಲ್ಲ ಅಲ್ಲಿ.
ಅಲ್ಲ, ಎಷ್ಟು ತನಕ ಹೇಳಿರಿ?
45 ತನಕ ಹೇಳೇನ.
45 ಹೇಳಾಕತ್ತೀರಿ. ನಡೆದಿಲ್ಲ ಹಂಗಾರೆ ವ್ಯಾಪಾರ. ವ್ಯಾಪಾರ ನಡೆದಿಲ್ಲ ಅಂತಾರೆ ನೋಡ್ರಿ. ಇದು ಮರಿ ಚೆನ್ನಾಗೈತಿ ನೋಡ್ರಿ, ಗಡ್ಡೆ ಗಿಡಗೆಲ್ಲ ಬಿಗ್ ಸೈಜ್ ಐತಿ. ಫೈನಲ್ ಏನು ಪ್ರೈಸ್ ಆದ್ರೆ ಕೊಡ್ತೀರಿ? 38. ನೋಡ್ರಿ, ಈ ಮರಿ 38,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಯಾವ್ರದ್ದೇನಿದ? ನಾಗರಾಳ. ನಾಗರಾಳದಂತ ನೋಡ್ರಿ. ಮರಿ ಬಿಗ್ ಸೈಜ್ ಐತಿ ನೋಡ್ರಿ, ತೋಳಕ್ ಅಡ್ಡಿ ಇಲ್ಲ. ನಿಮ್ಮ ಹೆಸರನ್ನ? ಸಿದ್ದನಗೌಡ. ನೋಡ್ರಿ, ಸಿದ್ದನಗೌಡರು ನೋಡ್ರಿ, ನಾಗರಾಳದ್ರು. ಯಾರ ಪರಿಚಯ ಇದ್ರು ಅವ್ರ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ. ಏನ್ ಎಷ್ಟಿದೆ ಹಾಲಲ್ಲಿ? ಏನ್ ಹೇಳತ್ತೀರಿ ವ್ಯಾಪಾರ?
32.
32. ನೋಡ್ರಿ, ಇದು 32,000 ವ್ಯಾಪಾರ ಹೇಳತ್ತಾರ ನೋಡ್ರಿ. ಮೌಳಿ ನೋಡ್ರಿ, ಮೌಳಿ ಬಿಗ್ ಸೈಜ್ ಐತಿ. ಮೌಳಿ ಕಾಮನ್ ಆಗಿ ಬರೋದ ಇದೇ ತರ ಬರ್ತಾವ. ಆಟದ ಮರಿನಾ? ಕಣಗೇನಾಗೈತಿ? ಕಣ ಆಗಿಲ್ಲ, ಕಣ ಆಗಿಲ್ಲ ಅಂತಾರ ನೋಡ್ರಿ. ಎಷ್ಟು ತನ ಹೇಳತ್ತಿ ಈಗ ವ್ಯಾಪಾರ?
32 ಕೇಳ್ರ.
32 ಕೇಳ್ಯಾರ?
ಕೇಳಿಲ್ಲ ನಿನ್ನ.
ನೀವ್ ಹೇಳ್ಯಾರಿ. ಮತ್ ಕೇಳಿದ್ದೆಷ್ಟು?
32 ಹೇಳಿವಿ, 25 ಕೇಳ್ಯಾರ.
25 ಕೇಳ್ಯಾರ. ಹಂಗ ಕರೆಕ್ಟ್ ಹೇಳ್ರಿ. 25ರ ತನ ವ್ಯಾಪಾರ ನಡದಂತ ನೋಡ್ರಿ ಮರಿ. ಮತ್ ಫೈನಲ್ ಏನ್ ಪ್ರೈಸ್ ಆದ್ರೆ ಕೊಡ್ಬೇಕಂತಿದ್ರಿ?
ಇನ್ನೊಂದ್ 2000 ಕೊಡ್ತೀವಿ, 28 ಆದ್ರ.
28. ನೋಡ್ರಿ ಮರಿ, 28,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಮಾಲಕ್ರ. ಯಾವ್ದು ಇದ? ಸೂಳಿಬಾಯಿ. ಸೂಳಿಬಾಯ್ದಂತ ನೋಡ್ರಿ ಇದು ಮರಿ. ಬರ್ರಿ, ಇಲ್ಲೊಂದ್ ಐತಿ ನೋಡ್ತಿರ್ಬೋದು. ಇದು ಗಡ್ಡೆ ನೀಟ್ ಐತಿ ನೋಡ್ರಿ. ಅಣ್ಣ, ಎಷ್ಟಲ್ಲಿದೆ? ಹಾಲಲ್ಲಿ ನೋಡ್ರಿ, ಹಾಲಲ್ಲಿ ಇದೆ ಅಂತ ನೋಡ್ರಿ. ಇದು ಬಿಗ್ ಸೈಜ್ ಐತಿ ನೋಡ್ತಿರ್ಬೋದು. ಏನ್ ಹೇಳ್ತೀರಿ ನೀವು ವ್ಯಾಪಾರ? 30,000. ಫೈನಲ್ ಏನಾದ್ರೂ ಕೊಡ್ತೀರಿ ನಾ?
28.
28. ನೋಡ್ರಿ, ಈ ಮರಿ 28,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್ರ. ಇದು ಅವ್ರದ್ದೇನ? ಖಾನಾಪುರ ತಾಂಡ. ಖಾನಾಪುರ ತಾಂಡದಂತ ನೋಡ್ರಿ. ಇದು ಬಿಗ್ ಸೈಜ್ ಐತಿ ನೋಡ್ರಿ ಮರಿ, ತೊಳಕ್ ಅಡ್ಡಿ ಇಲ್ಲ. ಆಟದ ಮರಿ ಏನ? ಎಲ್ಲಿ ಹಾಕಿಲ್ಲ, ಎಲ್ಲಿ ಆಡ್ಸೇ ಇಲ್ಲ, ಎಲ್ಲಿ ಹಾಕಿಲ್ಲ, ಎಲ್ಲಿ ಆಡ್ಸಿಲ್ಲ ಅಂತ ನೋಡ್ರಿ ಮಾಲಕ್. ಇಲ್ಲೊಂದ್ ಐತಿ ನೋಡ್ತಿರ್ಬೋದು ಬಲ್ಲ. ವಾಪಸ್ ಇಲ್ಲೊಂದ್ ತಿಂಗಳ ಮರಿ ಐತಿ ನೋಡ್ರಿ. ವಾಪಸ್ ಈ ಕಡೆ ಎಲ್ಲ ಎಳಗ ಮರಿ ಅದಾವ ನೋಡ್ತಿರ್ಬೋದು. ಫುಲ್ ವೈಟ್ ಮೆರಿ ಮೆರಿ ಮೀನ್ಸ್ತಾವ.
ಇಲ್ಲಿ ನೋಡ್ತಿರೋದು ಅಂಡ ಬಂಡ ಅದ ನೋಡ್ರಿ. ಇಲ್ಲೊಂದ್ ಮರಿ ಐತಿ ನೋಡ್ರಿ. ಸೌಕರ್ಯ ಎಷ್ಟಲ್ಲಿದೆ?
ಎಡಲ್ ನೋಡೋಣ, ಎಡಲಿ ಬಂದು ಒಂದ್ ತಿಂಗಳ ಆತ ದೊಡ್ಡ ಸಲ.
ಎರಡಲ್ಲಿ ಬಂದು ಜಸ್ಟ್ ಒಂದ್ ತಿಂಗಳ ಐತೆನಾ? ಏನ್ ಹೇಳತ್ತೀರಿ ವ್ಯಾಪಾರ? 35,000. ಯಾರ ಕೇಳ್ಯಾರನ?
ಕೇಳ್ಯಾರ ಎಂಟರ ತನ.
28ರ ತನಕ ಕೇಳ್ಯಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ಒಂದ್ 30 31 ಬಿಡೋದು ಮರಿ.
30 ಅಥವಾ 31,000 ನೋಡ್ರಿ. ಮರಿ 30 ಅಥವಾ 31,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕರು. ಯಾವ್ದಿದ? ಅಮೀನ್ಗಡದ್ದ. ನಿಮ್ಮ ಹೆಸರು? ಸುರೇಶ. ಅಮೀನಗಡ ಸುರೇಶ್ ಅವ್ರದ್ ನೋಡ್ರಿ. ಇದು ಮರಿ ಚೆನ್ನಾಗೈತಿ ನೋಡ್ರಿ. ಇದು ತೋಳ ಕಡ್ಡಿ ಇಲ್ಲ. ಇಲ್ಲೊಂದ್ ಐತಿ ನೋಡ್ರಿ. ಅಣ್ಣ, ತಿಂಗಳ ಮರಿ ಇದು?
ಹಾ, ತಿಂಗಳ ಮರಿ.
ಎಷ್ಟು ತಿಂಗಳದೈತಿ?
ಇದೊಂದು 6ರಿಂದ 7 ತಿಂಗಳ ಮರಿ ಐತೆ.
6ರಿಂದ 7 ತಿಂಗಳ. ಗೆರಿ ಬಿದ್ದ ಆಡಿಸಿದ್ದನ?
ಹಾಂ, ಅಡ್ಸೈತಣ್ಣ.
ಎಷ್ಟು, ಎರಡು ರೌಂಡ್ ಆಡಿದ್ದನ?
ಹಾಂ, 2 ರೌಂಡ್ ಆಡೋಣ.
ಏನ್ ಹೇಳ್ತೀರ ಒಬ್ಬರು?
ವ್ಯಾಪಾರ 24 ಹೇಳೋಣ.
24. ಯಾರ ಬೇಡಾರನ? ಎಷ್ಟು ತನ ಬೇಡ್ರ? 18ರ ತನಕ ಕೇಳತ್ತಾರ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ? 20,000 ನೋಡ್ರಿ. ಈ ಮರಿ ಫೈನಲ್ 20,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ, ನೋಡ್ತಿರೋದು. ಅಣ್ಣ, ಎಷ್ಟಲ್ಲಿದೆ?
ಎರಡಲ್ಲ ಇದಾನ.
ಎರಡಲ್ಲ, ಎರಡಲ್ಲಿ ಮರಿ ಅಂತ ನೋಡ್ರಿ. ಬಿಗ್ ಸೈಜ್ ಐತಿ ನೋಡ್ರಿ ಮರಿ, ತೂಕ ಚೆನ್ನಾಗೈತಿ, ಗಡ್ಡೆ ಗಿಡ ಎಲ್ಲ ಚಲೋ ಐತಿ ನೋಡ್ರಿ. ಯಾವ್ದೇನಿದು?
ಬೊಮ್ಮನಿಗೆ ಇದಾನ.
ಮಮ್ಮನಿಗೆ, ಮಮ್ಮನಿಗೆ ಅಂತ ನೋಡ್ರಿ ಊರಿದು. ಏನ್ ಹೇಳ್ತೀರಿ ವ್ಯಾಪಾರ?
40,000 ಹೇಳ.
40,000. ಆಟದ ಮರಿ ಏನ?
ಅಷ್ಟೇನು ದೂರ ಆಡಲ್ಲ.
ಅಲ್ಲ, ಈಗ ಆಡ್ಸಿರಿ ಅಂದೆ?
ಆಡ್ಸೇನ, ಆಡಿಲ್ಲ.
ಏ, ಆಡಿಲ್ಲ, ಮರಿ ಆಡಿಲ್ಲ ಅಂತ ನೋಡ್ರಿ. ಕರೆಕ್ಟ್ ಹೇಳಕ್ ಬಿಡತ್ರ. ಸುಲ್ ಸುಲ್ ಒಬ್ಬೊಬ್ರು ಆಡೈತೆ ಅಂತಾರನ್ನ, ಹಂಗ ನೀವು ಇದ್ದಿದ್ದು ಹೇಳಾಕತ್ತೀರಿ. ಈಗ ಯಾರ ಕೇಳ್ಯಾರ ನೇನ್ ಮರಿ?
ಹೇಳ್ತಾರನ, ಹಂಗ ಕೇಳ್ದು.
ಎಷ್ಟು ತನಕ ಕೇಳತ್ತಾರ?
35 ಕೇಳ್ತಾರ.
35ರ ತನಕ ನಡದೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
38.
38 ನೋಡ್ರಿ. ಈ ಮರಿ 38,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕರು. ನಿಮ್ಮ ಹೆಸರಿನ?
ನನ್ನ ಹೆಸರು ರವಿ ಅನ್ನ.
ರವಿ. ನಿಮ್ಮ ನಂಬರ್ ಯಾರು ಬೇಕಾದ್ರೆ ಕೇಳ್ತಾರೆ.
ನಾ ಬಿಡೋಣ, ಇಲ್ಲೇ ಮಾತಾಡಿ.
ನಂಬರ್ ಬೇಡ, ನಂಬರ್ ಬೇಡ ಅಂತ ನೋಡ್ರಿ. ಏಟೋ ಬಂದ್ರೆ ಇಲ್ಲೇ ಕೊಟ್ಟೋಕಿರಿ, ಏಟೋ ಬಂದ್ರೆ ಇಲ್ಲೇ ಕೊಟ್ಟೋಕಿರಿ ಅಂತ ನೋಡ್ರಿ. ಮರಿ ಚೆನ್ನಾಗೈತಿ ನೋಡ್ರಿ ಅದು. ತೋಳ ಕಡ್ಡಿ ಇಲ್ಲ. ವಾಪಸ್ ಇಲ್ಲಿ ಒಂದು ಕೆಂಗುರಿ ಐತಿ ನೋಡ್ರಿ. ಅಣ್ಣ, ಎಷ್ಟಲ್ಲಿದೆ?
ನಾಲ್ಕಲ್ಲಿ.
ನಾಲ್ಕಲ್ಲಿ. ಏನ್ ಹೇಳ್ತೀರಿ ರಬ್ಬರ್?
ಬರ 35,000.
35,000. ಯಾರ ಕೇಳತ್ತಾರನ್ರಿ?
ಹೇಳ್ಯಾರ.
ಎಷ್ಟು ತನ ನಡ್ದೈತಿ?
28ರ ಮಟ್ಟ ಕೇರ ಕೊಟ್ಟಿಲ್ಲ.
28ರ ಮಟ ನಡದೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ? 31 ಅಥವಾ 32,000 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ ಮರಿ. ಬರ್ರಿ, ಇಲ್ಲೊಂದ್ ಮರಿ ಐತಿ ಬರ್ರಿ, ಇದು ಚೆನ್ನಾಗೈತಿ ನೋಡ್ತಿರೋದು. ಬಲ್ಲ ವಾಪಸ್ ಬಿಳಿ ಕಾಲ ಐತಿ ನೋಡ್ರಿ. ಅಣ್ಣ, ಎಷ್ಟಲ್ಲಿದೆ?
ಇದು ನಾಲ್ಕಲತ್ತನ.
ನಾಲ್ಕಲ್ಲ ಏನೇನ? ನಾಲ್ಕಲ್ಲಿ ಬಂದು ಎಷ್ಟು ತಿಂಗಳು ಐತ್ರಿ?
ಒಂದು 15 ನಿಮಿಷ.
15-20 ದಿನ. ಏನ್ ಹೇಳತ್ತೀರಿ ವ್ಯಾಪಾರ?
38 ಹೇಳಿವಿ.
38. ವ್ಯಾಪಾರ ನಡೆದ್ ಎಷ್ಟದ ನಡತ್ರಿ?
ಅದು 30 ಒಂದು 30 ಕೇಳ್ತಾರೆ.
30ರ ತನ ಕೇಳತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
3 6 ಕೊಡ್ತೀವಿ, 33 36.
33 ಅಥವಾ 34,000 ನೋಡ್ರಿ. ಮರಿ 33 ಅಥವಾ 34,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಇದೇ ಅವ್ರದ್ದೇನ?
ಬಂದಿದೆ.
ಡೆಲಿವಿಗೆ.
ನೆಲವಿಗೆ, ನೆಲಗಿದಂತ ನೋಡ್ರಿ ಮರಿ. ಚೆನ್ನಾಗೈತೆ ನೋಡ್ರಿ, ತೊಳಕ್ ಅಡ್ಡಿಲ್ಲ. ಇಲ್ಲೊಂದ್ ಐತಿ ನೋಡ್ರಿ, ನೋಡ್ತಿರ್ಬೋದು. ಏನ ಕಣದ್ ಮರಿ ಏನಿದು?
ಹಾನ.
ಅದ ಗೆರಿ ಪರಿ ಬಿದ್ದ ಅದಕ್ಕನ್ನೇ.
ಕಣ ಮರಿಯನ.
ಎಷ್ಟಾಗ್ಯಾವ ಕಣ?
ನಾಲ್ಕಲ್ಲನ, ಎರಡು ಕಣ ಫಸ್ಟ್ ಇವನ.
ಎರಡು ಕಣ ಫಸ್ಟ್ ಆಗ್ಯಾವ. ಈಗ ಇಷ್ಟಲ್ಲ ಐತೇನ್ ಮರಿ?
ನಾಲ್ಕಲ್ಲ ಐತನ.
ನಾಲ್ಕಲ್ಲಿ ಬಂದು ಎಷ್ಟು ತಿಂಗಳ ಐತೇನೆ?
ನಾಲ್ಕಲ್ ಬಂದು ಒಂದು 3 ತಿಂಗಳ ಆತನ.
3 ತಿಂಗಳ. ನಾಲ್ಕಲ್ಲಾಗ ಎರಡು ಕಣ ಆಗ್ಯಾವ ನೋಡ್ರಿ.
ಹಾ, ಎರಡು ಕಣ ಫಸ್ಟ್.
ನಾಲ್ಕಲ್ಲಾಗ ಎರಡು ಕಣ ಆಗ್ಯಾವ ಅಂತ ನೋಡ್ರಿ.
ಗಂಗ ಬಜಾರ.
ಏನ್ ಹೇಳ್ತೀರಿ ವ್ಯಾಪಾರ?
ರೇಟ್ ಅದಕ್ಕೆ 50 ಹೇಳಣ.
50,000. ಎಷ್ಟ್ರ ತನಕ ನಡದೈತಿ ಈಗ?
ಈಗ 40 ಮಟ ನಡ್ದತನ.
40ರ ಮಟ್ಟ ನಡದೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ 45,000 ಕೊಡ್ತಾನ.
45 ನೋಡ್ರಿ, ಫೈನಲ್ 45,000 ಆದ್ರೂ ಕೊಡ್ತಾರಂತ ನೋಡ್ರಿ. ಇದು ಯಾವ್ದೇನ್ ಮರಿ?
ಇದು ಗಣಿದನ, ಗಣಿ.
ಗನಿ.
ಗಣಿ ಚಿಕ್ಕೋಡಿ.
ಗನಿ ಊರಂತ ನೋಡ್ರಿ, ಆ ಊರ್ದಂತಿದ. ಒಟ್ಟು 45,000 ಬಂದ್ರೆ ಕೊಡ್ತೀರಿ ನೋಡ್ರಿ.
ಹಾನ.
45,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಮಾಲಕ್ರ. ನಿಮ್ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರ.
ಕೇಳೋಣ.
ಹೇಳ್ರಿ ನಂಬರ್.
63 60 34 06 77.
63 60 34 06 77 ನೋಡ್ರಿ. ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ ಅಣ್ಣಾರ್ನ. ಇಲ್ಲೊಂದ್ ಐತಿ ನೋಡ್ರಿ, ನೋಡ್ತಿರ್ಬೋದು. ಬಲ್ಲ ಏನ ಎಷ್ಟಲ್ಲ ಇದೆ?
ಎರಡಲ್ ಮರಿ ನೋಡ್ರಿ.
ಎರಡಲ್ಲ. ಏನ್ ಹೇಳತ್ತೀರಿ ವ್ಯಾಪಾರ?
27,000 ಹೇಳಿ.
27,000. ಫೈನಲ್ 25 ನೋಡ್ರಿ.
25 ಬಂದ್ರೆ ಬಿಡ್ತೀನಿ.
ಮರಿ 25,000 ಬಂದ್ರೆ ಕೊಡ್ತೇನೆ ಅಂತ ನೋಡ್ರಿ ಮಾಲಕ್. ಇಲ್ಲೊಂದ್ ಐತಿ ನೋಡ್ರಿ, ಕರಿಗನ್ನ. ಕರಿಗನ್ನ ದೊಡ್ಡ ಸೈಜ್ ಮರಿ ಅದ ನೋಡ್ರಿ. ಎರಡು ಚೆನ್ನಾಗದಾವ. ಏನ ಎಷ್ಟಲ್ಲ ಇದೆ?
32.
ಅಲ್ಲ, ಎಷ್ಟಲ್ಲ ಮರಿ?
ಅಲ್ಲಲ್ಲ ಅಲ್ಲಲ್ಲ.
ಅಲ್ಲಲ್ಲಿ 32,000 ವ್ಯಾಪಾರ ಹೇಳತ್ತೀರಿ. ವ್ಯಾಪಾರ ಯಾರ ಬೇಡಾರೇನ್ರಿ? ಎಷ್ಟು ತನ ಬೇಡತ್ತಾರ?
26.5, 7, 7.5 ತನಕ.
ಹಾ, ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
28.5 ಯಾರು ಕೊಡೋರು?
ನೋಡ್ರಿ, ಈ ಮರಿ 28.5 ಆದ್ರೂ ಕೊಡ್ತಾರೆ ಅಂದ್ರ ನೋಡ್ರಿ. ಬಿಗ್ ಸೈಜ್ ಐತಿ ನೋಡ್ರಿ, ತೊಳ ಕಡ್ಡಿ ಇಲ್ಲ. ಅದೆಷ್ಟಲ್ಲ? ಜೀರೋ ಅಲ್ಲ. ಅದೇನ್ ಹೇಳ್ತೀರ ವ್ಯಾಪಾರ? 26. ನಡೆದಿದ್ದ 20ರ ತನ ಬೇಡ ಆತಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ? 21 ನೋಡ್ರಿ. ಮರಿ 21,000 ಆದ್ರೂ ಕೊಡ್ತೀನಿ ಅಂದ್ರ ನೋಡ್ರಿ. ಮರಿ ಚೆನ್ನಾಗೈತಿ ನೋಡ್ರಿ ಇದು. ಕಡ್ಡಿ ಇಲ್ಲ. ಇದು ಯಾವ್ದು? ಆಡಗಲ್ಲ. ಇದು ಆಡಗಲ್ಲದಂತ ನೋಡ್ರಿ ಮರಿ. ವಾಪಸ್ ಈ ಕಡೆ ಒಂದ್ ಎರಡು ಅದ ನೋಡ್ರಿ ಮರಿ. ಇವತ್ ಬಂದವು, ಜಾಸ್ತಿ ಬಂದಿಲ್ಲ. ಅಣ್ಣ, ಎಷ್ಟಲ್ಲಿದ?
ಹಾಲಲ್ಲಿ ಐತಿ.
ಹಾಲಲ್ಲಿ ನೋಡ್ರಿ. ಇನ್ನ ಮರಿ ಕುರಿ ಐತೆ ಅಂತಾರ ನೋಡ್ರಿ ಮಾಲಕ್ರು. ಏನ್ ಹೇಳ್ತೀರಿ ವ್ಯಾಪಾರ?
35,000.
35,000. ಯಾರ ಬೇಡಾರ? ಎಷ್ಟು ತನಕ ಕೇಳತ್ತಾರ?
26, 28.
28ರ ತನಕ ನಡದೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ? ಸುದ್ದ 30,000 ನೋಡ್ರಿ. ಈ ಮರಿ ಸುದ್ದ 30,000 ಬಂದ್ರೆ ಕೊಡ್ತೀನಿ ಅಂದ್ರ ನೋಡ್ರಿ ಮಾಲಕ್.